ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗಿದೆ. ಅನುಕುಮಾರ್ ಮತ್ತು ಜಗದೀಶ್ ಇವರಿಬ್ರು ಕೂಡ ಯಾಕೆ ಇವಾಗ ಅಂತ ಹೇಳಿದ್ರೆ ಇವರನ್ನ ಚಿತ್ರದುರ್ಗದಿಂದ ಕರ್ಕೊ ಬರ್ಬೇಕಾಗಿತ್ತು. ವೈದ್ಯಕೀಯ ಪರೀಕ್ಷೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆಗಿದೆ. ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಇದೀಗ ಕರೆದುಕೊಂಡು ಹೋಗ್ತಾರೆ. ಆಫ್ಟರ್ ಮೆಡಿಕಲ್ ಟೆಸ್ಟ್ ಅಥವಾ ಈ ಒಂದು ವೈದ್ಯಕೀಯ ತಪಾಸಣೆ ಆದ ನಂತರ ಜಡ್ಜ್ ಎದುರು ಅವ್ರನ್ನ ಹಾಜರುಪಡಿಸ್ತಾರೆ. ಇವರಿಬ್ಬರ ಪಾತ್ರವೇ ಬಹಳ ದೊಡ್ಡದು ಇದರಲ್ಲಿ. ಅಂದ್ರೆ ಚಿತ್ರದುರ್ಗದ ರೇಣುಕಾಸ್ವಾಮಿಯಲ್ಲಿ ಇಲ್ಲಿರುವಂತಹ ಶೆಡ್ಡಲ್ಲಿ, ಬೆಂಗಳೂರಿನಲ್ಲಿರೋ ಪಟ್ಟಣಗೆರೆಯ ಶೆಡ್ಡಲ್ಲಿ, ಅಲ್ಲಿಂದ ಆತನನ್ನ ಯಾಮಾರಿಸಿ ಕರ್ಕೊಂಡು ಬಂದಿದ್ದೇ ಇವರಿಬ್ರು. ಅಂಡ್ ಬೇಲ್ ಸಿಕ್ಕಿದ್ಮೇಲೆ ಇವ್ರು ಅವರವರು ಊರಿಗೆ ಹೋಗಿದ್ರು. ಅಗೇನ್ ಈಗ ಪೊಲೀಸರು ಅಲ್ಲಿಗೆ ಹೋಗಿ ಅವರಿಬ್ರು ವಶಕ್ಕೆ ಪಡೆದುಕೊಂಡು ಕರ್ಕೊಬಂದಿದ್ರು. ಅದಾಗ್ತಾ ಇದ್ದಂತೆ ಮೆಡಿಕಲ್ ಟೆಸ್ಟ್ಗೂ ಕೂಡ ಒಳಪಡಿಸಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ಅವರಿಬ್ಬರನ್ನು ಹಾಜರುಪಡಿಸ್ತಾರೆ. ಚಿತ್ರದುರ್ಗದಿಂದ ಅವರಿಬ್ಬರನ್ನು ಕರೆದುಕೊಂಡು ಬಂದು ನೇರವಾಗಿ ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ ಒಂದು ಬೇಸಿಕ್ ಮೆಡಿಕಲ್ ಟೆಸ್ಟ್ ಈ ರೀತಿಯಾಗಿ ಏನು ಮಾಡ್ತಾರೆ ಅದನ್ನು ಇಲ್ಲೂ ಕೂಡ ಮುಂದುವರಿಸಿದ್ದಾರೆ. ಜಡ್ಜ್ ಎದುರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಜರುಪಡಿಸ್ತಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವರಿಬ್ಬರ ಪಾತ್ರವೂ ಕೂಡ ಮಹತ್ವವಾಗಿದೆ. ಯಾಕಂತ ಹೇಳಿದ್ರೆ ಪ್ಲಾನ್ ಯಾರು ಮಾಡಿದ್ರು ಹೇಗೆ ಮಾಡಿದ್ರು ಗೊತ್ತಿಲ್ಲ, ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ದು ಆರಂಭದಿಂದ ಇವ್ರುಗಳೇ. ಒಂದು ಹುಡುಗಿ ವಿಚಾರದಲ್ಲಿ ಅಂದರೆ ಹುಡುಗಿಯ ಫೇಕ್ ಅಕೌಂಟನ್ನು ಐಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ಸಿಗೋಣ ಬಾ ಅಂತೆಲ್ಲ ಕರೆದು ಆತನನ್ನು ನಂಬಿಸಿ ಯಾಮಾರಿಸಿ ಕಾರೊಳಗೆ ಕೂರಿಸ್ಕೊಂಡು ಚಿತ್ರದುರ್ಗದಿಂದ ಬೆಂಗಳೂರು ತನಕ ಕರ್ಕೊಂಡು ಬಂದು ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಹೋಗಿದಂತಹ ಮಹಾನ್ ವ್ಯಕ್ತಿಗಳು ಇವರಿಬ್ರೆ. ಹಾಗಾಗಿ ಬಿಟ್ಟು ಬಿಡ್ತಾರ ಪೊಲೀಸರು? ಇಲ್ಲ. ಯಾವಾಗ ಬೇಲ್ ರದ್ದಾಯ್ತೋ ಈಗ ಅವ್ರನ್ನ ವಾಪಸ್ ಬೆಂಗಳೂರಿನ ಸ್ಟೇಷನ್ ಕಡೆಗೆ ಕರ್ಕೊಬರ್ಲಾಗ್ತಾ ಇದೆ. ಯಾವಾಗ ಇದೆಲ್ಲವೂ ಇನ್ಸಿಡೆಂಟ್ ಆಯಿತೋ, ತನ್ನ ತನ್ನ ಮಕ್ಕಳು ಈ ರೀತಿಯ ಪ್ರಕರಣಗಳಲ್ಲಿ ಸಿಗಾಕೊಂಡಿದ್ದಾರೆ, ಸ್ಟೇಷನಲ್ಲಿ ಇದ್ದಾರೆ ಅಂದ್ರು ಇವ್ರುಗಳ ತಂದೆ ತಾಯಿಗಳ ಗೋಳಾಟ ನೋಡ್ಬೇಕಿತ್ತು. ಅವರಿಬ್ಬರಲ್ಲಿ ಯಾರೋ ಒಬ್ರು ತಂದೆ ಪಾಪ ಯೋಚನೆ ಮಾಡಿ ಮಾಡಿಯೇ ಸಾವನ್ನಪ್ಪಿಟ್ರು. ಅವರಪ್ಪ ಅಮ್ಮ ಎಲ್ಲ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ರು, ನನ್ನ ಮಕ್ಕಳು ಹಿಂಗೆ ಸಿಗಾಕೋಬಿಟ್ರಲ್ಲ ಅಂತ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಓಕೆ, ಉಳಿದಂತೆ ಇವರಿಬ್ಬರ ಪ್ರಕರಣ ಹೇಳೋದಾದ್ರೆ ಎಷ್ಟೊತ್ತಿಗೆ ಚಿತ್ರದುರ್ಗದಿಂದ ಇಲ್ಲಿ ಕರ್ಕೊಬರ್ಲಾಯ್ತು ಅಂಡ್ ಜಡ್ಜ್ ಮುಂದೆ ಯಾವಾಗ ಹಾಜರುಪಡಿಸ್ತಾರೆ?
ಖಂಡಿತವಾಗ್ಲೂ ವಿದ್ಯೆ, ಈಗಾಗ್ಲೇ ಏನು ಜಗದೀಶ್ ಮತ್ತೆ ಅನುಕುಮಾರ್ ಏನಿದ್ರೆ ಅವ್ರಿಬ್ರನ್ನು ಕೂಡ ಈಗಾಗ್ಲೇ ನಿನ್ನೆನೆ ಏನು ಪೊಲೀಸರು ಕೂಡ ಕರ್ಕೊಬಂದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ಕೂಡ ಇರ್ತಿದ್ರು. ಇನ್ನು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆದಿಂದ ಇವತ್ತು ಮೆಡಿಕಲ್ ಆದ ನಂತರ ಅವರನ್ನ ಕೂಡ ಏನು ಜಡ್ಜ್ ಮನೆ ಮುಂದೆ ಕೂಡ ಕರ್ಕೊಂಡು ಬಂದ ಕೆಲಸವನ್ನ ಮಾಡ್ತಾರೆ. ಜಡ್ಜ್ ಮನೆಗೆ ಕರ್ಕೊಂಡು ಹೋಗಿ ಆನಂತರ ಅವರನ್ನು ಕೂಡ ನಿನ್ನೆ ಆದಂತ ಪ್ರೊಸೀಜರ್ ಏನಿದೆ ಅದೇ ಫಾಲೋ ಮಾಡ್ತಾರೆ. ಆನಂತರ ಅವರನ್ನು ಕೂಡ ಏನು ಜೈಲಿಗೂ ಕೂಡ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗ್ಲೇ ಏನು ನಿನ್ನೆ ಹೋದಂತಹ ಏನು ಆರೋಪಿಗಳೇನಿದ್ರು ಅವರೆಲ್ಲರಿಗೂ ಕೂಡ ಈಗಾಗ್ಲೇ ಜೈಲಿನಲ್ಲಿರುವಂತಹ ಅಧಿಕಾರಿಗಳು ಈಗ ಸ್ವತಂತ್ರ ದಿನಾಚರಣೆಯ ಸಂಭ್ರಮ ಮುಗಿದ ನಂತರದಲ್ಲೂ ಕೂಡ ಅಲ್ಲಿನ ಜೈಲಿನ ಅಧಿಕಾರಿ ಈಗಾಗ್ಲೇ ಎಲ್ಲರಿಗೂ ಕೂಡ ಒಂದ್ ರೀತಿ ವಿಚಾರಣಾ ದಿನ ಕೈದಿ ನಂಬರ್ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಪವಿತ್ರ ಗೌಡರಿಗೆ 7313, ದರ್ಶನ್ಗೆ 7314, ಮತ್ತೆ ನಾಗರಾಜ್ 7315, ಮತ್ತೆ ಲಕ್ಷ್ಮಣ್ 7316, ಮತ್ತೆ ಪ್ರದೋಷ್ಗೆ 7317 ಏನು ಈಗಾಗಲೇ ವಿಚಾರಣಾ ದಿನಿ ನಂಬರ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಈ ನಂಬರ್ ಅಲ್ಲಿ ಏನೋ ಅವರು ಎಷ್ಟು ದಿನ ಜೈಲಲ್ಲಿ ಇರ್ತಾರೋ ಅದೇ ನಂಬರ್ ಕೂಡ ಅವ್ರಿಗೆ ಇರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇವತ್ತು ಹೋಗುವಂತ ಏನೋ ಜಗದೀಶ್ ಮತ್ತೆ ಅನುಕುಮಾರ್ ಏನಿದ್ರೆ ಅವ್ರಿಗೂ ಕೂಡ ಏನೋ ನಂಬರ್ ಅನ್ನು ಕೂಡ ಕೊಡ್ತಾರೆ, ವಿಚಾರಣಾ ದಿನ ಕೈದಿ ನಂಬರು. ಆ ನಂತರ ಅವ್ರಿಗೂ ಕೂಡ ಸೇಮ್ ಪ್ರೊಸೀಜರ್ ಕೂಡ ಫಾಲೋ ಆಗುತ್ತೆ. ಅವ್ರಿಗೂ ಕೂಡ ಯಾವ ಬ್ಯಾರಕ್ ನಲ್ಲಿ ಇರಿಸಬೇಕು, ಎಲ್ಲಿ ಇರಿಸಬೇಕು ಅನ್ನೋದ್ರ ಬಗ್ಗೆ ಪೊಲೀಸರು ಕೂಡ ಅಲ್ಲಿರುವಂತ ಜೈಲಿನ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಏನೋ ವಿಚಾರಗಳನ್ನ ಕೂಡ ಮಾಡ್ತಾರೆ. ಆ ನಂತರ ಏನೋ ಬ್ಯಾರಕ್ ನ ಇರಿಸಿದ ನಂತರ ಅಲ್ಲಿ ಏನ್ ಸೆಕ್ಯೂರಿಟಿ ಕೊಡ್ಬೇಕಾ ಅಥವಾ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕಾ ಅಂತ ಹೇಳಿ ಇವತ್ತಿನ ಸಭೆಯ ಬಳಿಕ, ಹಿರಿಯ ಅಧಿಕಾರಿಗಳ ಸಭೆ ಬಳಿಕ ತೀರ್ಮಾನ ಆಗುತ್ತೆ ಅಂತಾನೆ ಹೇಳ್ಬೋದು ವಿದ್ಯಾ.
ಬಹುಶಃ ಇದೇ ಕೇಸ್ನಲ್ಲ ಅಂತ ಹಿಸ್ಟ್ರಿಲಿ ಫಸ್ಟ್ ಟೈಮ್ ಖೈದಿ ನಂಬರ್ನು ಟ್ರೆಂಡ್ ಮಾಡಿದ್ದು. ಈಗ ಅದು ಕೂಡ ಚರ್ಚೆ ಆಗ್ತಾ ಇದೆ ಅಜಯ್. ಲಾಸ್ಟ್ ಟೈಮ್ 6106 ಇರ್ತಾ ಇದ್ದಂಗೆ ಬೈಕಲ್ಲಿ, ಆಟೋದಲ್ಲಿ, ಕೈ ಮೇಲೆ ಟ್ಯಾಟು, ಎದೆ ಮೇಲೂ ಕೂಡ ಟ್ಯಾಟು, ಪುಟಾಣಿ ಹುಟ್ಟು ಆಗ ಹುಟ್ಟಿರುವಂತಹ ಮಕ್ಕಳಿಗೂ ಫೋಟೋಶೂಟ್ಗೂ ಖೈದಿ ಡ್ರೆಸ್ಸನ್ನು ಹಾಕ್ಸಿದ್ದು ಬಹುಶಃ ಹಿಸ್ಟ್ರಿಲೇ ಫಸ್ಟ್ ಟೈಮ್ ಅಂತ. ಈಗ ಈ ನಂಬರು ಟ್ರೆಂಡ್ ಆಗ್ಬೋದಾ ಅಂತ?
ಖಂಡಿತವಾಗ್ಲು, ಯಾಕಂದ್ರೆ ಕಳೆದ ಬಾರಿ ಏನೋ ಎಲ್ಲರೂ ನಂಬರ್ ಪ್ಲೇಟ್ ಆಗಿರ್ಬೋದು, ಆಟೋ ಮೇಲ್ ಆಗಿರ್ಬೋದು, ಮತ್ತೆ ಟ್ಯಾಟೂಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ಏನೋ ಮಾಡಿದ್ರು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ಸೊ ಈಗ ಆ ಒಂದು ವಿಚಾರಗಳನ್ನು ಕೂಡ ಈಗಾಗ್ಲೇ ಆಗ ಪೊಲೀಸರು ಕೂಡ ಹೇಳಿದ್ರು ಈ ರೀತಿಯಾಗೆಲ್ಲ ಮಾಡಬಾರ್ದು ಅಂತ ಹೇಳಿ ಕೆಲವೊಬ್ಬರಿಗೆ ಕೂಡ ಸೂಚನೆಗಳನ್ನು ಕೂಡ ಕೊಟ್ಟಿದ್ರು. ಇನ್ನು ಈ ಒಂದು ವಿಚಾರವಾಗಿ ಈಗಾಗ್ಲೇ ಅಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ ತಾನೇ ಕೊಟ್ಟಿರೋದಾಗಿ ನಂಬರ್ ಈಗ ತಾನೇ ಕೊಟ್ಟಿರೋದ್ರಿಂದಾಗಿ ಅಷ್ಟೇನು ಟ್ರೆಂಡ್ ಆಗಿಲ್ಲ ಸದ್ಯಕ್ಕೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಎಲ್ಲರನ್ನೂ ಕೂಡ ಆದ್ರೆ ಸದ್ಯಕ್ಕೆ ಒಂದೇ ಬ್ಯಾರಕ್ ನಲ್ಲೂ ಕೂಡ ಇಡ್ಲಾಗಿದೆ. ಆದ್ರೆ ಈಗ ಇವನು ಜಗದೀಶ್ ಮತ್ತೆ ಅನುಕುಮಾರ್ ಹೋದ ನಂತರದಲ್ಲಿ ಯಾವ ರೀತಿಯಾಗಿ ಇಲ್ಲಿ ಮುಂದುವರಿಸ್ತಾರೆ ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ಇನ್ನು ಈ ಬೆಳಗಿಂದನೂ ಕೂಡ ಎಲ್ಲರೂ ಕೂಡ ಇದ್ದಂತ ಆರೋಪಿಗಳಿದ್ದಾರೆ, ಎಲ್ಲರೂ ಕೂಡ ತಿಂಡಿಯನ್ನು ಕೂಡ ಸೇವನೆ ಮಾಡಿರುವಂತದ್ದು. ಈಗ ಸಾಮಾನ್ಯರಂತೆ ಮಧ್ಯಾಹ್ನಕ್ಕೂ ಕೂಡ ಏನೋ ಇವತ್ತು ಸ್ವತಂತ್ರ ದಿನಾಚರಣೆ ಹಿನ್ನೆಲೆಯಲ್ಲಿ ಒಂದು ರೀತಿ ಬೇರೆ ರೀತಿಯಾದಂತಹ ಆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗಿರುತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರವನ್ನು ಕೂಡ ಈಗಾಗಲೇ ಜೈಲಿನ ಅಧಿಕಾರಿ ಕೂಡ ಸ್ಪಷ್ಟನೆ ಪಡಿಸಿರುವಂತದ್ದು. ಇನ್ನು ಇವತ್ತು ಆದ ನಂತರದಲ್ಲಿ ಅಥವಾ ಇವತ್ತು ಯಾವಾಗ ಮೀಟಿಂಗ್ ಆಗುತ್ತೋ ಆಗ ಯಾರನ್ನ ಎಲ್ಲೆಲ್ಲಿ ಏನೋ ಬ್ಯಾರಕ್ಕಿಗೆ ಹಾಕ್ಬೇಕು ಅಥವಾ ಬೇರೆ ಜೈಲಿಗೆ ಕಳಿಸ್ಬೇಕು ಅನ್ನೋದ್ರ ಬಗ್ಗೆ ಹಿರಿಯ ಅಧಿಕಾರಿಗಳ ಸಭೆ ಬಳಿಕ ನಿರ್ಧಾರ ಆಗುತ್ತೆ ಅಂತಾನೆ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ಅಜಯ್ ಡೀಟೇಲ್ಸ್ಗೆ.